ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ಮಹಾಲಿಂಗಪುರ ಪೊಲೀಸ್ ಠಾಣೆಯಿಂದ ಪ್ರವೀಣ್ ಬೀಳಗಿ ಪಿಎಸ್ಐ ಸಾಹೇಬ್ರು ವರ್ಗಾವಣೆ ಆದ ಬೆನ್ನಲ್ಲೇ ಅಧಿಕಾರ ವಹಿಸಿಕೊಂಡ ಖಡಕ್ ಪಿಎಸ್ಐ ಕಿರಣ್ ಸತ್ತಿಗೇರಿ ಸಾಹೇಬ್ರು ಇಂದು ಬೆಳಗ್ಗೆ ಮಹಾಲಿಂಗಪುರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಬರುವ ರೌಡಿ ಶೀಟರ್ಗಳಿಗೆ ಠಾಣೆಗೆ ಕರೆಸಿ ನಿನ್ನೆ ತನಕ ಏನು ಮಾಡಿದ್ರೋ ನನಗೆ ಗೊತ್ತಿಲ್ಲ, ಇವತ್ತಿನಿಂದ ನಿಮ್ಮ ಜೀವನ ಶೈಲಿ ಬದಲಾಯಿಸಿಕೊಂಡು ಒಳ್ಳೆಯ ಜೀವನ ಮಾಡಿದ್ರೆ ನಮ್ಮ ಸಹಕಾರ ನಿಮಗಿರುತ್ತೆ. ಒಂದು ವೇಳೆ ನಿಮ್ಮ ಹಳೆಯ ಚಾಳಿ ಮುಂದುವರಿಸಿ ಗಣ್ಯ ವ್ಯಕ್ತಿಗಳನ್ನ ಫೋನ್ ಮಾಡಿಸೋದು, ಹೇಳಿಸೋದು, ಸಾರ್ವಜನಿಕವಾಗಿ ಶಾಂತಿ ಭಂಗ ಮಾಡುವಂತ ಚಟುವಟಿಕೆಗಳಲ್ಲಿ ಭಾಗವಹಿಸಿದ್ರೆ ನಿಮ್ಮ ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಂಡು ಗಡಿಪಾರು ಮಾಡೋದಾಗಿ ಖಡಕ್ ಎಚ್ಚರಿಕೆ ನೀಡಿದ್ದಾರೆ. ಜೊತೆಗೆ ಅಪರಾಧ ವಿಭಾಗದ ಪಿಎಸ್ಐ ಮಧು ಎಲ್ ಮೇಡಂ ರೌಡಿಗಳಿಗೆ ನಾವು ಠಾಣೆಗೆ ಕರೆದಾಗ ತಪ್ಪದೆ ಹಾಜರಾಗಬೇಕು, ಕುಂಟು ನೆಪ ಹೇಳಿ ತಪ್ಪಿಸಿಕೊಂಡವರಿಗೆ ತಕ್ಕ ಕಾನೂನು ಕ್ರಮ ತೆಗೆದುಕೊಳ್ಳೋದಾಗಿ ಖಡಕ್ ಎಚ್ಚರಿಕೆ ನೀಡಿದ್ದಾರೆ. ವರದಿ Mahaling Ammalchari, J B T V news, Mahalingpur. ಈ ವಿಡಿಯೋ ತಮಗೆ ಇಷ್ಟವಾಗಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ.
ಬಿಟ್ಟಿಲ್ ಕಳ್ತನ ಮಾಡೋದ? ಹಾಂ, ಗೊತ್ತಲ್ಲ ಏನಾಗ್ತದೆ ಅಂತೇಳಿ. ಹೊಸ ಕಾನೂನು ಒಂದ ಮನೆ ಮರ್ತು ಬಿಡ್ಬೇಕು. ಏನ
ಸೆಕೆಂಡ್ ಟೈಮ್
ಏನು ಮಾಡ್ತಿ ಕೆಲಸ?
ಸೆಕೆಂಡ್.
ಸೈಕಲ್ ಎದಕ್ಕೆ ಬಂದಿಲ್ಲ? ಏನು ಮಾಡಿ ಅಂತ?
ಎರಡು ಸಾವಿರ ಯಾರೋ ಮರ್ಡರ್ ಐತೆ ಸರ್.
ಹಾಂ, ಏನು ಮಾಡ್ತಿ? ಮಕ್ಕಳ ಇಲ್ಲ, ಮನೆ ಎಲ್ಲ ಬಿಟ್ಬಿಡ್ಬೇಕಂತ ಮೊದ್ಲಿನ ಥರ ಈಗ ಪೊಲೀಸಿಂಗ್ ಈಗ ಗೊತ್ತೈತಿಲ್ಲ.
ಮತ್ತೆ.
ಮೊದಲ ಆದ್ರೆ ಮೇಲೆ ಮೊದಲು ಗದ್ದ ತುಟ್ಟಿ ಹಿಡಿದ ಎಲ್ಲಿ ಹಾಕಿ ಮಾಡೋ ಕೆಲಸ ಇತ್ತು. ಈಗೇನು ಗೊತ್ತಲ್ಲ, ಎಲ್ಲ ಎಂಡಮ್ ದಶಿಗನ ಬಿಡ್ಬೇಕಷ್ಟೆ. ಸಮಾಜಕ್ಕೆ ಒಳ್ಳೇದು ಕೆಲಸ ಆಗ್ಬೇಕಂದ್ರೆ ಹಳೆದನ್ನ ಮರೆತು ಒಳ್ಳೆಯ ಮನುಷ್ಯನ ಬಾಳ್ಬೇಕಷ್ಟೆ. ಹ್ಞೂ, ಇಲ್ಲೇ ಎಲ್ಲಿ ಬರ್ತೀನಿ ನೋಡ್ತೀನಿ ಅದಕ್ಕೆಲ್ಲ ಮತ್ತೆ ಏನು ಜಾಸ್ತಿ ಏನು ಮಾಡ್ತೀವಿ ಕೆಲಸ? ಏನು ಮಾಡಿ ಕೆಲಸ? ಏನು ಮಾಡಿ ಕೆಲಸ?